ನೋಡಿ ತಮ್ಗೆ ಗೊತ್ತಿದೆ ಗವರ್ನರ್ ಅಡ್ರೆಸ್ಸು ಫಸ್ಟು ಹೊಸ ವರ್ಷದಲ್ಲಿ ಪ್ರಥಮ ಏನು ಅಧಿವೇಶನ ಆಗುತ್ತೆ ಅದಕ್ಕೆ ಗೌರ್ನರ್ ಅಡ್ರೆಸ್ ಇರಬೇಕಾಗ್ತದೆ ಆಗ್ತದೆ ಇಸ್ ದ ವಾಯ್ಸ್ ಆಫ್ ದ ಗೌರ್ಮೆಂಟ್ ಗೌರ್ಮೆಂಟ್ ದಿವಸ ಏನು ನಾವು ಅವ್ರಿಗೆ ಇದು ಕೊಡ್ತೀವಿ ಅಂದ್ರೆ ಓದ್ತಾರೆ ಹಿಂದೆಲ್ಲ ಓದಿಲ್ವ ಅವರು ಇದೇ ಗವರ್ನರ್ ಓದಿಲ್ವಾ ಓದಿದಾರಲ್ಲ ಯಾಕೆ ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆ ಅನ್ನೋದು ಒಂದು ಮಹತ್ವವಾದಂಥ ಯೋಜನೆ ಮೊನ್ನೆ ಕೊಟ್ಟಿದ್ದೆ ನಿಮಗೆಲ್ಲ ಹಳೇದೇನಿತ್ತು ಹೊಸ ನಾನು ಬಿಡಿ ಬಿಡಿಗೇ ಕೊಟ್ಟಿದ್ದೆ ನಿಮಗೆ ಸುಮ್ಮನೆ ಹೇಳಿಕೆ ಕೊಡುವಂಥದ್ದಲ್ಲ ನಿಮಗೆ ಮೊದಲು ಏನಿತ್ತು ಈಗೇನಿತ್ತು ಅಂತ ಬಂದು ನಿಮ್ಗೆ ನೋಟೇ ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ಅಲ್ಲ ನಿಮ್ ನೋಟ್ ಕನ್ನಡದಲ್ಲಿ ಕೊಟ್ಟಿದ್ದೀನಿ ಇಂಗ್ಲೀಷ್ನಲ್ಲಿ ಕೊಟ್ಟಿದ್ದೀನಿ ಯಾವ ರೀತಿ ಇವತ್ತು ವ್ಯತ್ಯಾಸ ಆಗ್ತದೆ ಅಂತ ಹೇಳಿ ಹೀಗಿದ್ದಾಗ ಬದನ ನಾವು ತಿರಸ್ಕಾರ ಮಾಡಿ ಇವತ್ತು ನಮಗೆ ಇಲ್ಲಿ ಮತ್ತೆ ಪುನರ್ ಸ್ಥಾಪಿಸಬೇಕಾದ್ರೆ ಮಹಾತ್ಮ ಗಾಂಧಿ ರೋಜ್ಗಾರ ಜನರ ಹಕ್ಕು ತುಂಬ ಸರ್ ಇದು ಸ್ಥಳೀಯವಾಗಿ ಉದ್ಯೋಗ ಸಿಗಬೇಕಾಗಿದ್ದು ಪ್ರತಿಯೊಬ್ಬರ ಹಕ್ಕು ಆ ಹಕ್ಕನ್ನು ಕಸ್ಕೊಂಡಿದ್ದಾರೆ ಅದ್ರ ಬಗ್ಗೆ ನಾವು ಇದು ಮಾಡಬೇಕಾದ್ರೆ ಇದು ಮಾಡಬೇಕಾದ್ರೆ ಅದನ್ನ ಓದ್ಬೇಕು ಓದ್ ಮಾಡಿ ಹೇಳಬೇಕಂದ್ರೆ ಗವರ್ನರ್ ಏನು ಅವ್ರಿಗೆ ಅವ್ರಿಗೆ ಗೌರ್ನರ್ಗೆ ಏನಾದ್ರು ಕೇಂದ್ರ ಸರ್ಕಾರ ಏಜೆಂಟ್ ಅವರು ಈಸ್ ಇಂಡಿಪೆಂಡೆಂಟ್ ರಾಜ್ಯದ ಇದನ್ನು ಓದಬೇಕಾಗಿತ್ತು ಆದ್ರೆ ಏನು ತೋರ್ತಾ ಇರೋದು ಗೌರ್ನರ್ ಓದೋಂಗಿಲ್ಲ ಕೇಂದ್ರ ಸರ್ಕಾರ ಕೈಗೊಂಬೆ ಅಂತ ತಾವೇ ಕೂತ್ಕೊಂಡು ಗೌ ಗವರ್ನರ್ ಅವರು ಅದಕ್ಕೆ ನೀವು ಓದಬೇಕಾಗಿ ನಾನು ಎಸ್ ಗೌರ್ನರ್ ಹಿ ಶುಡ್ ರೀಡ್ ಇಟ್ ಓದಬೇಕು ಅದನ್ನು ಬಿಟ್ಕೊಂಡು ನಾವು ತಿರಸ್ಕಾರ ಮಾಡ್ತೀನಿ ಅಂದ್ರೆ ಅಂಡ್ ಯುವರ್ ಗೌರ್ನರ್ ಇಸ್ ಆ್ಯಕ್ಟಿಂಗ್ ಆನ್ ಸೆಂಟ್ರಲ್ ಗೌರ್ಮೆಂಟ್ ಒಂದು ಪಾರ್ಟಿ ವಕ್ತಾರ ಆಗಿ ಅವತ್ತು ನಡ್ಕೊಂಡಿದ್ದಾರೆ ಏಜೆಂಟ್ ಆಗಿ ನಡ್ಕೊಂಡಿದ್ದಾರೆ ಎಲ್ಲ ತಪ್ಪುಗಳಿದೆ ಅಲ್ಲ ಕೂಡ ಅದಕ್ಕೆ ಆ ಕಾರಣ ಯಾರು ಗವರ್ನರ್ ಅವ್ರು ಗವರ್ನರ್ ಈ ತಿಂದು ಮಾಡಿದಾಗ ಅದೆಲ್ಲ ವಾತಾವರಣ ಸೃಷ್ಟಿಯಾಗಿದೆ ಅಲ್ಲಿ ಪಾಪ ಹರಿಪ್ರಸಾದ್ ಅವರು ಹರ ಬಟ್ಟೆ ಎಲ್ಲಾ ಕೇರಿಸಿ ಹಚ್ಕೊಂಥದ್ದು ಈ ವಾತಾವರಣ ಸೃಷ್ಟಿ ಮಾಡೋಕ್ಕೆ ಇದೆಲ್ಲ ಆಗ್ಲಿಕ್ಕೆ ಕಾರಣ ಗವರ್ನರ್ ಇಲ್ಲಿಗೆ ಬರ್ಬೇ ಬರಲೇಬಾರ್ದಾಗಿತ್ತು ಬಂದ್ರೆ ಯಾಕೆ ಬಂದ್ ಇಲ್ಲಿ ಓದಂಗಿಲ್ಲ ಚಳಿ ಇದು ಮಾಡ್ತಾ ಇದ್ದು ಅದೇ ತೋರಿ ಈಸ್ ಮತ್ತೆ ಪದೇ ಎರಡನೇ ಸಲ ಪ್ರೂವ್ ಮಾಡ್ತಾ ಇದಾರೆ ಅವ್ರು ಒಂದನೇ ಸಲ ಮನ್ ಪ್ರೂವ್ ಮಾಡಿದಾರೆ ಐ ಎಮ್ ದ ಬಿ ಜೆ ಏಜೆಂಟ್ ಅಂತ ಎರಡನೇ ಸಲ ಮತ್ತೆ ಪ್ರೂವ್ ಮಾಡ್ತಾ ಇದಾರೆ ಈಸ್ ಅ ಬಿ ಜೆ ಪಿ ಏಜೆಂಟ್ ಅಂತ ಹೇಳಿ ಆ್ಯಂಡ್ ಗವರ್ನರ್ ಈಸ್ ಅ ಬಿ ಜೆ ಪಿ ಏಜೆಂಟ್ ಸಂಘರ್ಷ ಏನು ಸಂಘರ್ಷ ಆಗ್ತದೆ ಆಗಲಿ ಏನೇ ಆಗ್ತದೆ ಮತ್ತೆ ಅನಿವಾರ್ಯ ಇದೆ ಯಾರ್ ಯಾರು ಮಾಡಿಕೊಟ್ಟಿದ್ದಾರೆ ಸಂಘರ್ಷ ಸಂಘರ್ಷ ಮಾಡ್ತಾ ಇರುವಂತ ರಾಜ್ಯಪಾಲರು ಇದೇ ತರ ಮಾಡ್ತಾ ಇದ್ರೆ ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರಗಳಿದಾವೆ ಇದೇ ಮಾಡ್ತಾ ಇದ್ರೆ ಮತ್ತೆ ಗವರ್ನರ್ ಇಸ್ ಬಿಜೆಪಿ ಮುಕ್ತವಾಗಿ ಸರ್ಕಾರ ಇರುವ ರಾಜ್ಯಗಳಲ್ಲಿ ಸರ್ಕಾರ ಸರಿಯಾಗಿ ಅಲ್ಲ ಅಂದ್ರೆ ಅಂದ್ರೆ ಕೇಂದ್ರ ಸರ್ಕಾರದ ವಿರೋಧ ನಾವೇನು ವ್ಯಕ್ತಪಡಿಸಬಾರ ನಾವು ಅವ್ರ ತರ ಗವರ್ನರ್ ತರ ನಾವು ಕಾಂಗ್ರೆಸ್ ಸರ್ಕಾರ ಬಿಜೆಪಿ ಏಜೆಂಟ್ ಆಗಿರ್ಬೇಕು ನಂಬಲಿಕ್ಕೆ ಸಾಧ್ಯ ಆಗುದಿಲ್ಲ ಈಗ ನಾನು ನೋಡ್ತಾ ಇದ್ದೆ ಬೆಳಗ್ಗೆ ಪೇಪರ್ನಲ್ಲಿ ಆಶ್ಚರ್ಯ ಆಗಿದೆ ತುಂಬ ಬಂತು ಏನು ಏನು ಅದು ಹೆಂಗೆ ಬಂತು ಏನು ಬಂತು ಯಾವ ಹಣ ಏನು ಇದೆಲ್ಲನೂ ಹೊರಬರಬೇಕಲ್ಲ ಮತ್ತು ನಾಲ್ಕುನೂರು ಕೋಟಿ ರೂಪಾಯಿ ಸಾಗಾಣಿಕೆ ಮಾಡ್ತಿರೋ ಸೆಕ್ಯೂರಿಟಿ ನಿಮ್ಮದು ಏನಿತ್ತು ಸೆಕ್ಯೂರಿಟಿ ನಿಮ್ದು ಏನಿತ್ತು ನಾಲ್ಕು ಒಂದು ರೂಪಾಯಿನ ಎರಡು ರೂಪಾಯಿನ ನಾಲ್ಕು ಕೋಟಿ ಆದರೆ ಏನೋ ಬ್ಯಾಂಕರ್ ಪಾಪ ನಾಲ್ಕುನೂರು ಕೋಟಿ ಅಂದರೆ ಅದಕ್ಕೆ ತಕ್ಕದಾದಂಥ ಸೆಕ್ಯೂರಿಟಿ ಬೇಕಾಗಿತ್ತಾ ಅಥವಾ ಎಲ್ಲರಿಗೂ ಇನ್ಫಾರ್ಮ್ ಮಾಡಿ ಆ ರೂಟ್ ನಲ್ಲಿ ಎಲ್ಲಾ ಸ್ಟೇಟ್ಸ್ ಅಲ್ಲಿ ಇದು ಮಾಡಿದ್ರೆ ಪ್ರೊಟೆಕ್ಷನ್ ಕೊಡ್ತಾ ಇದೆ ಆ ಚಾತ್ತೂರ್ ನಡೆ ಇದೆ ಬಹುಶಃ ಇದನ್ನ ಬಹಳ ಗಂಭೀರವಾಗಿ ತಗೊಳ್ಬೇಕು ನಾವು ಬಾಲಾಜಿ ಯಾ ಬಾಲಾಜಿ ಅರೇ ಬರ್ರಿ ಪ್ರೊಟೆಕ್ಷನ್ ಬೇಡ ಅಣ್ಣ ನಾಕ್ನೂರು ಕೋಟಿ ರೂಪಾಯಿ ಹಣಕ್ಕೆ ಈಗ ನಾಕ್ನೂರು ಕೋಟಿ ಹಣಕ್ಕೆ ನೀವೇ ವಿಚಾರ ಮಾಡ್ರಿ ನಾಕ್ನೂರು ಕೋಟಿ ಇವತ್ತು ಸಾಗಾಣಿಕೆ ಮಾಡ್ಬೇಕಾದ್ರೆ ಅದು ಲೀಗಲ್ ಇಲ್ಲಿಗೋ ನನಗೆ ಏನೂ ಮಾಹಿತಿ ಗೊತ್ತಿಲ್ಲ ಸುಮ್ಮನೆ ಪೇಪರ್ ಓದಿದ್ದೀನಿ ಅದು ಯಾರು ಟ್ರಸ್ಟ್ನೋ ಏನೋ ಏನೋ ಗೊತ್ತದ ನಾಲ್ಕುನೂರು ಕೋಟಿ ರೂಪಾಯಿ ತೊಗೊಂಡು ಹೋಗುವಾಗ ಅದಕ್ಕೆ ಸೂಕ್ತವಾದಂಥ ಇದು ಬೇಕಾಗಿರಂಗಿಲ್ಲ ರೀ ನನಗೆ ಗೊತ್ತಿಲ್ಲ ನಾನು ಇವತ್ತು ಪೇಪರ್ ಹೊಡೆದಿ ಇದು ಬಹಳ ಗಂಭೀರವಾದಂತ ವಿಚಾರ ಇದು ಸೂಕ್ತವಾದಂತ ತನಿಖೆ ಆಗಬೇಕಿದೆ